ಬೇಕಾಗಿದ್ರೆ ಅದು ಎತ್ಕೋ ಕೊಟ್ಬಿಟ್ಟು ಬರೋಕೋ ಆರೇನಾ.
ವಿಡಿಯೋ ಏನಪ್ಪ ಹಿಂಗೆ ತೋರಿಸ್ತಾವನೆ ನೀವು ಅಂದ್ಕೊಂಡಿದ್ದೀರ ಸ್ನೇಹಿತರೆ. ನೋಡಿ, ತೆಂಗು ಸಸಿ ನೆಡ್ಬೇಕಾದ್ರೆ ನಾವು ನೀಟಾಗಿದ್ರು ಇದ್ರೆಲ್ಲ ಜುಟ್ಟೆಲ್ಲ ಕಟ್ ಮಾಡಬೇಕು. ಹಿಂಗೆ ಕಟ್ ಮಾಡಿಬಿಟ್ಟು ಅದನ್ನ ಮುಂದೆ ತೋರಿಸ್. ನೀವು ಯಾವುದೇ ಗುಂಡಿ ತೋಡ್ರಿ, ಗುಂಡಿ ಒಳಗೆ ಹಿಂಗೆ ಗೊಬ್ಬರ ಹಾಕ್ಬಿಟ್ಟು ಅನಂತರ ಗೊಬ್ಬರ ಹಾಕಿದ್ರೆ ಒಳ್ಳೆ ಪೌಷ್ಟಿಕಾಂಶ ಚೆನ್ನಾಗಿರ್ತದೆ, ಸಸಿ ಚೆನ್ನಾಗಿ ಬರ್ತದೆ, ಕೆಂಚು ಬರಲ್ಲ, ಕಪ್ಪಗೆ ಪೌಷ್ಟಿಕಾಂಶವಾಗಿ ಬರ್ತದೆ ಗೊಬ್ಬರ. ಅದಕ್ಕೆ ಗೊಬ್ಬರ ಹಾಕ್ಬೇಕು. ಕೆಳಗಡೆ ಗೊಬ್ಬರ ಹಾಕ್ಬಿಟ್ಟು ಥರ ಬಗ ಮಾಡಿ ಒಳಗಡೆ ಹಾಕ್ಬಿಟ್ಟು ಕೃಷಿ ಚೆನ್ನಾಗಿರ್ತದೆ ಭೂಮಿ. ನೋಡಿ, ಈ ಥರ ತೆಂಗು ಸಸಿ ನೋಡ್ಬೇಕು ನೋಡಿ. ಸಸಿ ಯಾಕೆ ಬೆಳೆಯಲ್ಲ ಅಂತ ಹೇಳ್ತೀವಿ ಕೇಳ್ರಿ ಬೇಗ ಬಾಗ.